ಸೊ ಇಷ್ಟು ಸೊಗಸಾಗಿ ಆಗುತ್ತೆ ಇದು ಜೀವನ ಅಂತಂದರೆ, ಒಂದು ಬಿಳಿ ಹಾಳೆಯನ್ನು ಕೊಟ್ಟಾಗ ಏನು ನಾವು ಬರೆಯೋಕ್ಕೆ ಸಾಧ್ಯ ಇದೆ ನೀಟಾಗಿ ನಮಗೆ ತಿಳಿದಿರುವಂಥದ್ದು, we can design the destiny. So ಹಾಗೆ ಇದರಲ್ಲಿ ಕೂಡ ನಮಗೇನಂದರೆ ಹೃದಯ ಆಗ್ತಾನೆ ಪ್ರಿಪೇರ್ ಆಗಿರುತ್ತೆ. ಆ ರೀತಿಯಾಗಿ ಯಂಗ್ಸ್ಟರ್ಸ್ ಈ ಒಂದು ವಿಷಯಕ್ಕೆ ಸಂಪರ್ಕದಲ್ಲಿ ಬಂದಿದ್ದೇ ಆದರೆ, ಈ ಒಂದು heartfulness ಪ್ರಾಕ್ಟೀಸನ್ನು ತಮ್ಮದಾಗಿಸ್ಕೊಂಡಿದ್ದೇ ಆಗಿದ್ದರೆ, ಅದು ಆದಷ್ಟು ಶೀಘ್ರದಲ್ಲಿ ಅವರ ದಿಕ್ಕು ದೆಸೆಯನ್ನೇ ಬದಲಾಯಿಸಿ ಅವ್ರಿಗೆ ಏನಂದರೆ ಉನ್ನತ ಸ್ಥಿತಿಗೆ ಹೋಗಲಿಕ್ಕೆ ಎರಡೂ ರೀತಿಯಿಂದ, ಮಟೀರಿಯಲಲ್ಲೂ ಆಗ್ಬೋದು, ಏನಂದರೆ ಸ್ಪಿರಿಚುವಲಲ್ಲೂ ಆಗ್ಬೋದು, ಅವ್ರದ್ದು ಎಜುಕೇಷನ್ ಪಾಯಿಂಟ್ ಆಫ್ ವ್ಯೂ ಕೂಡ ಅವ್ರ ಫೋಕಸ್ ಅಷ್ಟೊಂದು ಸೂಕ್ಷ್ಮವಾಗಿ ಅವ್ರನ್ನ ಆದಷ್ಟು ಶೀಘ್ರದಲ್ಲಿ ಉನ್ನತ ಸ್ಥಿತಿಗೆ ಒಯ್ಯಲಿಕ್ಕೆ ಸಾಧ್ಯ ಮಾಡುತ್ತೆ, ಮಾಡೇ ಮಾಡುತ್ತೆ, ಅವ್ರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಇದನ್ನು ತಮ್ಮದಾಗಿಸ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ದುಡ್ಡು ಹತ್ತಲ್ಲ. This energy will be guided in a right direction. ಯಾಕೆಂದರೆ ಈ ಹಾರ್ಟು ಮತ್ತು ಮೈಂಡನ್ನು ಎರಡನ್ನೂ ಕೂಡಿಸಿದಾಗ, ನಮ್ಮ ಫೋಕಸ್ ತೀವ್ರವಾದಾಗ, ನಮ್ಮ ಸಮಯ ವ್ಯರ್ಥವಾಗೋದನ್ನು ಬಿಟ್ಟು ನನಗೆ ಏನು ಬೇಕಾಗಿದೆ ಅನ್ನೋ ಕಡೆ ನಾನು ಗಮನ ಮಾಡೋಕ್ಕೆ ಶುರು ಆದರೆ, ಅವಾಗ ನಿಧಾನವಾಗಿ ಏನು ಅಂತಂದರೆ ನನ್ನ ಒಂದು ದಿಟ್ಟತನದ ನಾನು ಯಾವುದೇ ಒಂದು ಭವಿಷ್ಯದ ನಿರ್ಮಾಣ ಮಾಡ್ಕೊಳ್ಳೋದಾಗಲಿ, ಅಥವಾ ನಂದು ಮುಂದಿನ ಯಾವುದೇ ಒಂದು ರೀತಿಯ ಕರಿಯರು, ಫ್ಯೂಚರ್ ಏನಂತೆಲ್ಲ ಇದೆ, ಅದ್ರ ಬಗ್ಗೆ ನಾವು ನಿಧಾನವಾಗಿ ಆರಾಮವಾಗಿ ನಾವು ಮೆಟ್ಲುಗಳನ್ನು ಹತ್ಕೊಳ್ತಾ ಹೋಗ್ಬೋದು.